ಉಚಿತ ಸಮವಸ್ತ್ರ ಹಾಗೂ ಪಠ್ಯಪುಸ್ತಕಗಳನ್ನು ವಿತರಿಸಲಾಯಿತು. ಜೂನ್ ಐದನೇ ತಾರೀಕಿನಂದು ನಮ್ಮ ಶಾಲೆಯಲ್ಲಿ ವಿಶ್ವ ಪರಿಸರ ದಿನಾಚರಣೆಯನ್ನು ಆಚರಿಸಿ ಮಕ್ಕಳಿಂದ ಗಿಡ ನೆಡುವ ಕಾರ್ಯಕ್ರಮವನ್ನು ಮಾಡಲಾಯಿತು. ಜೂನ್ ಕೊನೆಯ ವಾರದಲ್ಲಿ ದಾಖಲಾತಿ ಆಂದೋಲನವನ್ನು ಪ್ರಭಾತ ಭೇರಿಯೊಂದಿಗೆ ಮನೆ ಭೇಟಿ ಮಾಡುವುದರ ಮೂಲಕ ಶಾಲೆಗೆ ದಾಖಲಾಗದ ಮಕ್ಕಳನ್ನು ದಾಖಲಿಸಿಕೊಳ್ಳಲಾಯಿತು. ಜುಲೈ ತಿಂಗಳಲ್ಲಿ ನಮ್ಮ ಶಾಲೆಯ ಮಕ್ಕಳು ಹೋಬಳಿ ಮಟ್ಟದ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಬಾಲಕರ ಕಬಡ್ಡಿಯಲ್ಲಿ ಪ್ರಥಮ ಸ್ಥಾನವನ್ನು ಗಿಟ್ಟಿಸಿಕೊಂಡು ತಾಲೂಕಾ ಮಟ್ಟಕ್ಕೆ ಆಯ್ಕೆಯಾದರು. ತಾಲೂಕಾ ಮಟ್ಟದಲ್ಲಿಯೂ ಕೂಡ ದ್ವಿತೀಯ ಸ್ಥಾನದಲ್ಲಿ ಪ್ರಶಸ್ತಿಯನ್ನು ಪಡೆದುಕೊಂಡರು. ಆಗಸ್ಟ್ ಹದಿನೈದರಂದು ಅರವತ್ತೆಂಟನೇ ಸ್ವಾತಂತ್ರ್ಯೋತ್ಸವ ಕಾರ್ಯಕ್ರಮವನ್ನು ನಮ್ಮ ಶಾಲೆಯಲ್ಲಿ ಬಹು ವಿಜೃಂಭಣೆಯಿಂದ ಆಚರಿಸಲಾಯಿತು. ಅದೇ ರೀತಿ ಸೆಪ್ಟೆಂಬರ್ ಐದರಂದು ನಮ್ಮ ಶಾಲೆಯ ಶಾಲೆಯ ಮಕ್ಕಳು ಆಯೋಜಿಸಿ ಶಿಕ್ಷಕ ದಿನಾಚರಣೆ ಕಾರ್ಯಕ್ರಮವನ್ನು ಬಹು ಅದ್ದೂರಿಯಾಗಿ ನೆರವೇರಿಸಿಕೊಟ್ಟರು. ಅಕ್ಟೋಬರ್ ಎರಡರಂದು ಗಾಂಧಿ ಜಯಂತಿ ಲಾಲ್ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿ ಜಯಂತಿಯನ್ನು ಬಹು ವಿಜೃಂಭಣೆಯಿಂದ ಆಚರಿಸಿ ಊರಿನ ಯುವಕರು, ಹಳೆಯ ವಿದ್ಯಾರ್ಥಿಗಳು ಹಾಗೂ ಹಿರಿಯರೆಲ್ಲರೂ ಸೇರಿ ತನು ಮನ ಧನದಿಂದ ಸಹಕಾರ ನೀಡಿದರು. ಒಟ್ಟಾರೆಯಾಗಿ ಶ್ರೀ ಸಂಗಣ್ಣ ತಿರುಶೆಟ್ಟಿ ಸರ್ ಅವರ ಮಾರ್ಗದರ್ಶನದಲ್ಲಿ ಹಾಗೂ ಸಂತೋಷ್ ಮಡಿಕಿ, ಮೊಹಿಬು ಮಡಿಕಿ ಇತ್ಯಾದಿ ಯುವಕರ ಮುಂದಾಳತ್ವದಲ್ಲಿ ಕಾರ್ಯಕ್ರಮವಾಗಿ ಯಶಸ್ವಿಯಾಗಿ ನೆರವೇರುತ್ತದೆ. ಇಲ್ಲಿಗೆ ಈ ವಾರ್ಷಿಕ ವರದಿಯು ಮುಕ್ತಾಯವಾಯಿತು. ಇದಕ್ಕೂ ಹೆಚ್ಚಿನ ಶಾಲೆಯ ಬಗೆಗಿನ ಮಾಹಿತಿಯನ್ನು ಶ್ರೀ ಸಂಗಣ್ಣ ಸರ್ ಅವರು ತಮ್ಮ ಸ್ವರಚಿತ ಕವನದ ಮೂಲಕ ವ್ಯಕ್ತಪಡಿಸಲಿದ್ದಾರೆ.
ಹಾಜರಾಗಿರ್ತಕ್ಕಂಥ ಇಲಾಖೆ ಅಧಿಕಾರಿಗಳೇ, ರಾಜ್ಯ ಪ್ರಶಸ್ತಿ ರಾಷ್ಟ್ರ ಪ್ರಶಸ್ತಿ ಪಡೆದಿರ್ತಕ್ಕಂಥ ಶಿಕ್ಷಕರೇ, ವರ್ಲ್ಡ್ ವಿಷನ್ ಅಧಿಕಾರಿಗಳವರೇ, ಸಾಧನೆ ಮಾಡಿರ್ತಕ್ಕಂಥ ವಿದ್ಯಾರ್ಥಿಗಳೇ, ಮುಖ್ಯವಾಗಿ ಗ್ರಾಮದ ಯುವಕರೇ, ತಾಯಂದಿರೇ, ಮುದ್ದು ಮಕ್ಕಳೇ, ಈ ಶಾಲೆಯ ಉರ್ದು ಮತ್ತು ಕನ್ನಡ ಮಾಧ್ಯಮದ ಎಸ್ ಡಿ ಎಂ ಸಿ ಅಧ್ಯಕ್ಷರೇ, ಸದಸ್ಯರೇ, ಎರಡೂ ಶಾಲೆಗಳ ಮುಖ್ಯ ಗುರುಗಳೇ, ಸಹ ಶಿಕ್ಷಕರೇ, ಬಿಸಿಯೂಟದ ಸಿಬ್ಬಂದಿಯವರೇ, ಎಲ್ಲರಿಗೂ ವಂದನೆಗಳನ್ನು ಸಲ್ಲಿಸಿ ಈ ಶಾಲೆಯ ಬಗ್ಗೆ ಒಂದೆರಡು ಮಾತುಗಳನ್ನಾಡಬೇಕಾದ್ರೆ ಅದು ಒಂದು ಸ್ವರಚಿತ ಕವನದಲ್ಲಿ ಒಂದು ನಾಲ್ಕು ನುಡಿಗಳನ್ನ, ತೊದಲು ನುಡಿಗಳನ್ನ, ನುಡಿಗಳು ಕೂಡ ಸರಿಯಾಗಿ ಬರಂಗಿಲ್ಲ. ಯಾಕಂತಂದ್ರೆ ಈ ಶಾಲೆ ಹುಟ್ಟಿ ಅರವತ್ತೈದು ವರ್ಷ ಆದ್ರೆ ನಾನು ಹುಟ್ಟಿ ಅರವತ್ನಾಲ್ಕು ವರ್ಷ ಆಯ್ತು, ಹಲ್ಲು ಬಿದ್ದವ. ಆದ್ರೂ ಹಾಡಬೇಕು ಅಂತಕ್ಕಂಥ ಒಂದು ಅಭಿಲಾಷೆ ನನ್ನಲ್ಲಿ ಇದೆ. ಏನಾದ್ರೂ ತಪ್ಪುಗಳಾದ್ರೆ ಅದನ್ನ ಒಂದು ಮಗು ಯಾವ ರೀತಿ ಮಾತಾಡ್ತಾರೆ ಅದನ್ನು ತಿಳ್ಕೊಂಡು ಇದನ್ನು ಕೇಳ್ತೀನಿ ಅಂತ ಹೇಳಿ ತಮ್ಮೆಲ್ಲರಲ್ಲಿ ವಿನಂತಿಸಿಕೊಳ್ತಾ, ಸಾಕಷ್ಟು ನಾವು ಸಮಯ ತೊಳಗಿಲ್ಲ, ಯಾಕಂದ್ರೆ ನಿಮ್ಗೆ ಇದ್ದಿದ್ದ ಆಶೆ ಬೇರೆನೆ, ಆದ್ರೂ ಕೂಡ ಒಂದೆರಡು ತೊದಲು ನುಡಿಗಳನ್ನ ಹೇಳ್ತೀನಿ ಅಂತ ತಮ್ಮಲ್ಲಿ ವಿನಂತಿ.
ಅರಳಿ ಮರದಡಿ ಹುಟ್ಟಿದ ಶಾಲೆ, ಅರವತ್ತೈದರ ಹರೆಯದ ಶಾಲೆ. ಅರಳಿ ಮರದಡಿ ಹುಟ್ಟಿದ ಶಾಲೆ, ಅರವತ್ತೈದರ ಹರೆಯದ ಶಾಲೆ. ಚಂದಿರಪ್ಪ ಸಲಗರ ಕಟ್ಟಿದ ಶಾಲೆ, ಗೋಗಿ ಮಾಸ್ಟರ್ ಕಲಿಸಿದ ಶಾಲೆ. ನಮ್ಮ ಶಾಲೆ ನಮ್ಮೂರ ಶಾಲೆ, ನಮ್ಮ ಶಾಲೆ ಅದು ಆಗಿನ ಶಾಲೆ. ಗೋಗಿ ಮಾಸ್ಟರ್ ಕನ್ನಡ ಪಾಠ, ಗೋಗಿ ಮಾಸ್ಟರ್ ಕನ್ನಡ ಪಾಠ, ಬಾಯಿ ತೆರೆದರೆ ಶಬ್ದ ಪಟ ಪಟ. ಗೋಗಿ ಮಾಸ್ಟರ್ ಚಳಿ ಚಳಿ ಏಟ, ಗೋಗಿ ಮಾಸ್ಟರ್ ಚಳಿ ಚಳಿ ಏಟ, ಎಲ್ಲ ವಿಷಯ ಬಾಯಾರ್ಧ. ನಮ್ಮ ಶಾಲೆ ನಮ್ಮೂರ ಶಾಲೆ, ನಮ್ಮ ಶಾಲೆ ಅದು ಆಗಿನ ಶಾಲೆ. ಲಿಂಗೈನವಾಡಿಯ ದಾನಿಯ ಜಾಗ, ಈ ಜಾಗ ರೀ ಲಿಂಗೈನವಾಡಿಯ ದಾನಿಯ ಜಾಗ. ಶಾಲೆಗೆ ಕೂಡಿತು ಗುರುಬಲ ಯೋಗ. ಐದು ಗೋಡೆಗಳ ಕಟ್ಟಡ ಭಾಗ್ಯ, ಐದು ಗೋಡೆಗಳ ಕಟ್ಟಡ ಭಾಗ್ಯ, ಕಲಿಯುವ ಮಕ್ಕಳ ಸೌಭಾಗ್ಯ. ನಮ್ಮ ಶಾಲೆ ನಮ್ಮೂರ ಶಾಲೆ, ನಮ್ಮ ಶಾಲೆ ಇದು ಆಗಿನ ಶಾಲೆ. ಸುತ್ತಲ ಹಳ್ಳಿಗೆ ಕಿರಿಯ ಶಾಲೆ, ಸುತ್ತಲ ಹಳ್ಳಿಗೆ ಸುತ್ತಲ ಹಳ್ಳಿಗೆ ಕಿರಿಯ ಶಾಲೆ, ಕುರಿಕೋಟ ಬಂದೇ ಹಿರಿಯ ಶಾಲೆ. ಆ ಹಿರಿಕಿರಿಯ ಆ ಸಂಬಂಧ, ಆ ಹಿರಿಕಿರಿಯ ಆ ಸಂಬಂಧ ಇಂದಿಗೂ ಉಳಿದಿದೆ ಋಣಾನುಬಂಧ. ನಮ್ಮ ಶಾಲೆ ನಮ್ಮೂರ ಶಾಲೆ, ನಮ್ಮ ಶಾಲೆ ಅದು ಆಗಿನ ಶಾಲೆ. ವೀರಭದ್ರಪ್ಪ ಸಾಹುಕಾರ ಸಹಕಾರ ಶಾಲೆ, ವೀರಭದ್ರಪ್ಪ ಸಾಹುಕಾರ ಸಹಕಾರ ಶಾಲೆ, ಮಡ್ಕೇರಿ ಬಚ್ಚಪ್ಪರ ಸಲಹೆಯ ಶಾಲೆ, ಮದೀನಡೆಪ್ಪರ ಒಪ್ಪಿಗೆ ಶಾಲೆ, ಮದೀನಡೆಪ್ಪರ ಒಪ್ಪಿಗೆ ಶಾಲೆ, ಪತ್ರು ಪಟೇಲರ ಪ್ರಗತಿಯ ಶಾಲೆ. ನಮ್ಮ ಶಾಲೆ ನಮ್ಮೂರ ಶಾಲೆ, ನಮ್ಮ ಶಾಲೆ ಇದು ಈಗಿನ ಶಾಲೆ. ಶಂಕರಾಚಾರ್ಯರ ವಾಸದ ಶಾಲೆ, ಶಂಕರಾಚಾರ್ಯರ ವಾಸದ ಶಾಲೆ, ಶಿಕ್ಷಣ ಮಂತ್ರಿ ಭೇಟಿಯ ಶಾಲೆ. ಶಂಕರಾಚಾರ್ಯರ ವಾಸದ ಶಾಲೆ, ಶಿಕ್ಷಣ ಮಂತ್ರಿ ಭೇಟಿಯ ಶಾಲೆ. ಬಬಲಾದಿ ಮುತ್ತರು ಕಲಿತ ಶಾಲೆ, ಬಬಲಾದಿ ಮುತ್ತರು ಕಲಿತ ಶಾಲೆ, ಪಾಲಕರೆಲ್ಲರೂ ಮೆಚ್ಚಿದ ಶಾಲೆ. ನಮ್ಮ ಶಾಲೆ ನಮ್ಮೂರ ಶಾಲೆ, ನಮ್ಮ ಶಾಲೆ ಈ ಸರ್ಕಾರಿ ಶಾಲೆ. ಆಟಿಗೆ ಸಾಮಾನು ಆಟಿಗೆ ಸಾಮಾನು ಪಡೆದ ಶಾಲೆ, ಪೀಠೋಪಕರಣ ಇದ್ದ ಶಾಲೆ. ಆಟಿಗೆ ಸಾಮಾನು ಪಡೆದ ಶಾಲೆ, ಪೀಠೋಪಕರಣಗಳು ಇದ್ದ ಶಾಲೆ. ವರ್ಲ್ಡ್ ವಿಷನ್ ಅವರ ಕೊಡುಗೆ ಶಾಲೆ, ವರ್ಲ್ಡ್ ವಿಷನ್ ಅವರ ಕೊಡುಗೆ ಶಾಲೆ, ಮಕ್ಕಳ ಕಲಿಕೆಗೆ ಪೂರಕ ಶಾಲೆ.
ನಮ್ಮ ಶಾಲೆ, ನಮ್ಮೂರ ಶಾಲೆ, ನಮ್ಮ ಶಾಲೆ ಸರ್ಕಾರಿ ಶಾಲೆ, ಉತ್ತಮ ಶಿಕ್ಷಕರಿರುವ ಶಾಲೆ. ಇಲ್ಲಿ ನೋಡಿ, ಉತ್ತಮ ಶಿಕ್ಷಕರಿರುವ ಶಾಲೆ, ಸಮಯಕ್ಕೆ ಸರಿಯುವ ನಡೆಯುವ ಶಾಲೆ, ಪಾಠ ಪ್ರತಿಭೆಗೆ ಹೆಸರಾದ ಶಾಲೆ, ಪಾಠ ಪ್ರತಿಭೆಗೆ ಹೆಸರಾದ ಶಾಲೆ, ಇಲಾಖೆ ಪ್ರಶಸ್ತಿ ಪಡೆದ ಶಾಲೆ. ನಮ್ಮ ಶಾಲೆ, ನಮ್ಮೂರ ಶಾಲೆ, ಸರ್ಕಾರಿ ಶಾಲೆ. ಫೀಸು ಕಾಸು ಕೊಳ್ಳದ ಶಾಲೆ. ಇಲ್ಲಿ ನೋಡಿ, ಫೀಸಿಲ್ಲ ಕಾಸಿಲ್ಲ, ಫೀಸು ಕಾಸು ಕೊಳ್ಳದ ಶಾಲೆ, ಕಲಿಕೆ ಒತ್ತು ನೀಡಿದ ಶಾಲೆ, ಮೇಲಾಧಿಕಾರಿಗಳ ಮೆಚ್ಚುಗೆ ಶಾಲೆ, ಮೇಲಾಧಿಕಾರಿಗಳ ಮೆಚ್ಚುಗೆ ಶಾಲೆ, ಮನ್ವಿತಾಯಿ ಮಾಡಿದ ಮಾದರಿ ಶಾಲೆ. ನಮ್ಮ ಶಾಲೆ, ನಮ್ಮೂರ ಶಾಲೆ, ನಮ್ಮ ಶಾಲೆ ಸರ್ಕಾರಿ ಶಾಲೆ. ಜಗದೇವಿ ಹೆಚ್ಚವರ ಆಡಳಿತ ಶಾಲೆ, ಎಲ್ಲರೂ ಕೂಡಿ ದುಡಿಯುವ ಶಾಲೆ. ಜಗದೇವಿ ಹೆಚ್ಚವರ ಆಡಳಿತ ಶಾಲೆ, ಎಲ್ಲರೂ ಕೂಡಿ ದುಡಿಯುವ ಶಾಲೆ. ಎಸ್ ಡಿ ಎಂ ಸಿ ಅವರ ಸಹಕಾರ ಶಾಲೆ, ಎಸ್ ಡಿ ಎಂ ಅವರ ಸಹಕಾರ ಶಾಲೆ, ಸರ್ವ ಶಿಕ್ಷಣದ ಸುಂದರ ಶಾಲೆ. ನಮ್ಮ ಶಾಲೆ ಮಾದರಿ ಶಾಲೆ, ನಮ್ಮೂರ ಶಾಲೆ ಸರ್ಕಾರಿ ಶಾಲೆ. ನೂರ ಐವತ್ತೆಂಟು ಗಂಡು ಮಕ್ಕಳು, ನೂರ ಐವತ್ತೆಂಟು ಗಂಡು ಮಕ್ಕಳು, ನೂರ ಎಂಟು ಹೆಣ್ಣು ಮಕ್ಕಳು. ಗಂಡು ಹೆಣ್ಣು ಕೂಡಿ ಕಲಿಯುವ, ಗಂಡು ಹೆಣ್ಣು ಕೂಡಿ ಕಲಿಯುವ ಲಿಂಗ ಭೇದವ ಮಾಡದ ಶಾಲೆ. ನಮ್ಮ ಶಾಲೆ ಮಾದರಿ ಶಾಲೆ, ನಮ್ಮ ಶಾಲೆ ಸರ್ಕಾರಿ ಶಾಲೆ. ಕನ್ನಡ ಉರ್ದು ಎರಡು ಮಾಧ್ಯಮ, ಕನ್ನಡ ಉರ್ದು ಎರಡು ಮಾಧ್ಯಮ ಒಂದೇ ಸ್ಥಳದಲ್ಲಿ ನಡೆಯುವ ಶಾಲೆ. ಕನ್ನಡ ಉರ್ದು ಎರಡು ಮಾಧ್ಯಮ, ಕನ್ನಡ ಉರ್ದು ಎರಡು ಮಾಧ್ಯಮ ಒಂದೇ ಸ್ಥಳದಲ್ಲಿ ನಡೆಯುವ ಶಾಲೆ. ಮಕ್ಕಳೆಲ್ಲರೂ ಕೂಡಿ ಆಡುವ, ಮಕ್ಕಳೆಲ್ಲರೂ ಕೂಡಿ ಆಡುವ ಒಗ್ಗಟ್ಟಿಗೆ ಇದು ಹೆಸರಾದ ಶಾಲೆ. ನಮ್ಮ ಶಾಲೆ, ನಮ್ಮೂರ ಶಾಲೆ. ನಲಿಕಲಿಯಲ್ಲಿ ನಡೆಯುವ ಶಾಲೆ, ನಲಿಕಲಿಯಲ್ಲಿ ನಡೆಯುವ ಶಾಲೆ, ಹದಿನೈದು ಕೋಣೆಗಳ ಸುಂದರ ಶಾಲೆ. ಡ್ರಾಪ್ಔಟ್ ಮಕ್ಕಳು ಇಲ್ಲದ ಶಾಲೆ, ಡ್ರಾಪ್ಔಟ್ ಮಕ್ಕಳು ಇಲ್ಲದ ಶಾಲೆ, ಓಡೋಡಿ ಮಕ್ಕಳು ಬರುವ ಶಾಲೆ. ನಮ್ಮ ಶಾಲೆ ಮಾದರಿ ಶಾಲೆ, ನಮ್ಮೂರ ಶಾಲೆ ಸರ್ಕಾರಿ ಶಾಲೆ. ಬಿಸಿ ಬಿಸಿ ಊಟ ಉಣಿಸುವ ಶಾಲೆ. ಈ ಶಾಲೆ ಏನ್ ಸಿಗ್ತದೆ ನೋಡ್ರಿ, ಬಿಸಿ ಬಿಸಿ ಊಟ ಉಣಿಸುವ ಶಾಲೆ, ಆರಿಸಿ ಹಾಲು ಕುಡಿಸುವ ಶಾಲೆ, ಉಚಿತ ಬಟ್ಟೆ ತೊಡಿಸುವ ಶಾಲೆ, ಉಚಿತ ಬಟ್ಟೆ ತೊಡಿಸುವ ಶಾಲೆ, ವಿದ್ಯಾರ್ಥಿ ವೇತನ ನೀಡುವ ಶಾಲೆ. ನಮ್ಮ ಶಾಲೆ ಮಾದರಿ ಶಾಲೆ, ನಮ್ಮ ಶಾಲೆ ಸರ್ಕಾರಿ ಶಾಲೆ. ಇಲ್ಲಿ ಕಲಿಸಿದ ಶಿಕ್ಷಕರೆಲ್ಲ, ಇಲ್ಲಿ ಕಲಿಸಿದ ಶಿಕ್ಷಕರೆಲ್ಲ ಬಡ್ತಿ ಹೊಂದಿ ಹೋಗ್ತಾರಲ್ಲ. ಇಲ್ಲಿ ಕಲಿಸಿದ ಶಿಕ್ಷಕರೆಲ್ಲ ಬಡ್ತಿ ಹೊಂದಿ ಹೋಗ್ತಾರಲ್ಲ. ರಾಜ್ಯ ಪ್ರಶಸ್ತಿ ಪಡೆದಾರಲ್ಲ, ರಾಜ್ಯ ಪ್ರಶಸ್ತಿ ಪಡೆದಾರಲ್ಲ, ರಾಷ್ಟ್ರ ಪ್ರಶಸ್ತಿ ಪಡೆದಾರಲ್ಲ. ನಮ್ಮ ಶಾಲೆ ಮಾದರಿ ಶಾಲೆ, ನಮ್ಮ ಶಾಲೆ ಸರ್ಕಾರಿ ಶಾಲೆ. ಇಲ್ಲಿ ಕಲಿತ ಮಕ್ಕಳಲ್ಲಿ, ಇಲ್ಲಿ ಕಲಿತ ಮಕ್ಕಳಲ್ಲಿ, ಇಲ್ಲಿ ಕಲಿತ ಮಕ್ಕಳಲ್ಲಿ ಮಠಾಧೀಶರು ಆಗ್ಯಾರಲ್ಲ. ಇಲ್ಲಿ ಕಲಿತ ಮಕ್ಕಳಲ್ಲಿ ಮಠಾಧೀಶರು ಆಗ್ಯಾರಲ್ಲ. ತಾನು ಕಲಿತ ಶಾಲೆ ನೋಡಲು, ತಾನು ಕಲಿತ ಶಾಲೆ ನೋಡಲು ವೇದಿಕೆ ಮೇಲೆ ಕುಳಿತಾರಲ್ಲ, ವೇದಿಕೆ ಮೇಲೆ ಕುಳಿತಾರಲ್ಲ. ನಮ್ಮ ಶಾಲೆ ಮಾದರಿ ಶಾಲೆ, ನಮ್ಮ ಶಾಲೆ ಸರ್ಕಾರಿ ಶಾಲೆ. ಇಲ್ಲಿ ಕಲಿತ ಮಕ್ಕಳಲ್ಲಿ, ಇಲ್ಲಿ ಕಲಿತ ಮಕ್ಕಳಲ್ಲಿ ಉನ್ನತ ಹುದ್ದೆಗೆ ಹೋಗ್ಯಾರಲ್ಲ. ಇಲ್ಲಿ ಕಲಿತ ಮಕ್ಕಳಲ್ಲಿ ಉನ್ನತ ಹುದ್ದೆಗೆ ಹೋಗ್ಯಾರಲ್ಲ. ತಾನು ಕಲಿತ ಶಾಲೆ ನೋಡಲು, ತಾನು ಕಲಿತ ಶಾಲೆ ನೋಡಲು ಈ ಸ್ನೇಹ ಸಮ್ಮೇಳನ ಮಾಡ್ಯಾರಲ್ಲ. ನಮ್ಮ ಶಾಲೆ ಮಾದರಿ ಶಾಲೆ, ನಮ್ಮೂರು ಶಾಲೆ ಸರ್ಕಾರಿ ಶಾಲೆ. ಎಲ್ಲ ಮಕ್ಕಳು ಶಾಲೆಗೆ ಬರಲಿ, ನಿಮ್ಮ ಎಲ್ಲ ಮಕ್ಕಳು ನಮ್ಮ ಶಾಲೆಗೆ ಬರಲಿ, ಎಲ್ಲ ಮಕ್ಕಳು ಶಾಲೆಗೆ ಬರಲಿ, ಎಲ್ಲರ ಬಾಳಿಗೆ ಬೆಳಕು ನೀಡಲಿ. ಎಲ್ಲ ಮಕ್ಕಳು ಶಾಲೆಗೆ ಬರಲಿ, ಎಲ್ಲರ ಬಾಳಿಗೆ ಬೆಳಕು ನೀಡಲಿ. ಶಾಲೆಯ ಕಾಳಜಿ ಯುವಕರಿಗಿರಲಿ, ಶಾಲೆಯ ಕಾಳಜಿ ಯುವಕರಿಗಿರಲಿ, ಶಿಕ್ಷಣ ಇಲಾಖೆ ಹೆಸರು ತರಲಿ. ನಮ್ಮ ಶಾಲೆ ಮಾದರಿ ಶಾಲೆ, ನಮ್ಮೂರ ಶಾಲೆ ಸರ್ಕಾರಿ ಶಾಲೆ.
ಸಂಗಣ್ಣ ಸರ್ ಅವರಿಗೆ ಧನ್ಯವಾದಗಳು. ಈಗ ನಮ್ಮ ಶಾಲೆಯ ನಲಿಕಲಿ ಮಕ್ಕಳಿಂದ ಕನ್ನಡ ನಾಡಿನ.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ. ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈಮರವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು. ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು. ಬಹುದಿನಗಳಿಂದ ಮೈಮರವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು. ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು. ನಡುನಾಡೆ ಇರಲಿ, ಗಡಿನಾಡೆ ಇರಲಿ, ಕನ್ನಡದ ಕಳೆಯ ಕಿಚ್ಚೇವು. ನಡುನಾಡೆ ಇರಲಿ, ಗಡಿನಾಡೆ ಇರಲಿ, ಕನ್ನಡದ ಕಳೆಯ ಕಿಚ್ಚೇವು. ಮರೆತೇವು ಮರವ, ತೆರೆದೇವು ಮನವ, ತೆರೆದೇವು ಒಲವ, ಹಿರಿಯರ ಪುರಿಗೊಳಿಸಿ ಹೊಸೆದು ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ. ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ಕಲ್ಪನೆಯ ಕಣ್ಣು ಅರಿವನ ಕಸಾಲು, ದೀಪಗಳ ಬೆಳಕ ಬೀರೇವು. ಹಚ್ಚಿರುವ ದೀಪದಲ್ಲಿ ತಾಯ ರೂಪ ಅಚ್ಚಳಿಯದಂತೆ ತೋರೇವು. ಕಲ್ಪನೆಯ ಕಣ್ಣು ಅರಿವನ ಕಸಾಲು, ದೀಪಗಳ ಬೆಳಕ ಬೀರೇವು. ಹಚ್ಚಿರುವ ದೀಪದಲ್ಲಿ ತಾಯ ರೂಪ ಅಚ್ಚಳಿಯದಂತೆ ತೋರೇವು. ಒಡಲೊಡಲ ಕೆಚ್ಚಿನ ಕಿಡಿಗಳನ್ನು ಗಡಿನಾಡಿನಾಚೆ ತೂರೇವು. ಒಡಲೊಡಲ ಕೆಚ್ಚಿನ ಕಿಡಿಗಳನ್ನು ಗಡಿನಾಡಿನಾಚೆ ತೂರೇವು. ಒಂದಿರಲು ಪ್ರೀತಿ, ಎಲ್ಲಿರದು ಭೀತಿ, ನಾಡೊಲವ ನೀತಿ ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ. ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ಈಗ ಸಾಧಕ ವಿದ್ಯಾರ್ಥಿಗಳಾಗಿರ್ತಕ್ಕಂಥ ಶ್ರೀ ವೀರೇಂದ್ರ ಸಿಂಗ್ಶೆಟ್ಟಿ ಅವರು ಐದು ನಿಮಿಷದಲ್ಲಿ ತಮ್ಮ ಅನಿಸಿಕೆಯನ್ನು ಹೇಳಬೇಕಂತ ಎಲ್ಲರ ಪರವಾಗಿ ಕೇಳ್ಕೊಳ್ತಾ ಇದ್ದೇನೆ.
ಆ್ಯಕ್ಚುಲಿ ನಾ ಈ ಪ್ರೋಗ್ರಾಮ್ಗೆ ಇನ್ವೈಟ್ ಮಾಡಿದಾಗ ನಂಗೆ ಭಾಳ ಎಲ್ಲಿಲ್ಲದ ಸಂತೋಷ ಆಯ್ತು ನನಗೆ. ಯಾಕಂದ್ರೆ ನಾವು ಮೊದಲ ಕುರ್ಕೋಟಾದಾಗ ಸ್ಕೂಲ್ನಾಗ ಇರೋ ತನಕ ಯಾವಾಗೇ ಫಿಫ್ಟೀನ್ತ್ ಆಗಸ್ಟ್ ಆಗಿರ್ಬೋದು, ಟ್ವೆಂಟಿ ಸಿಕ್ಸ್ತ್ ಜನವರಿ ಆಗಿರ್ಬೋದು, ಅಥವಾ ಭಾಷಣ ಇಲ್ಲಾಂದ್ರೆ ಒಂದು ಹಾಡಿಗೆ ಕಂಪಲ್ಸರಿ ನಾನು ಹೆಸರು ಕೊಡ್ತಿದ್ದೆ. ಅವಾಗ ನನಗೆ ಯಾವಾಗ ಹೋದ ವಾರ ಫಿಕ್ಸ್ ಆದ ತಕ್ಷಣ ಸಂತು ಮಡಿಕೆಯವರು ಹೇಳಿದ್ರು, ಅಣ್ಣ ಹಿಂಗೆ ಬರಬೇಕು, ಹಿಂಗೆ ಪ್ರೋಗ್ರಾಮ್ ಮಾಡ್ಲಕತ್ತೀವಿ ಸ್ಕೂಲ್ ಡೇ. ನಂಗೆ ಒಂಥರ ಭಾವುಕ ಆಗಿಬಿಟ್ಟೆ ನಾವು ಒಂದು ಕ್ಷಣ. ನಮ್ಮ ಮತ್ತೆ ನನಗೊಂದು ಚಾನ್ಸ್ ಇತ್ತಲ್ಲ ನನ್ನ ಸ್ಕೂಲಿಗೆ ಹೋಗಿ ಮತ್ತೆ ಮಾತಾಡ್ಲಿಕ್ಕೆ.
ನಾ ಹೇಗೆಂದ್ರು ನಮ್ಮ ಬಾಸ್ ಸುಳ್ಳು ಹೇಳಾದ್ರೆ ನಾ ಹೋಗ್ಬೇಕು ಸಲ ಅಂತೇಳಿ ಇಮಿಡಿಯೇಟ್ಲಿ ಮೊದಲ ರಿಸರ್ವೇಷನ್ ಮಾಡ್ಕೊಂಡೆ. ರಿಸರ್ವೇಷನ್ ಮಾಡ್ಕೊಂಡು ಆಮೇಲೆ ನಾ ಬಾಸ್ ಹೇಳಿದೆ, ಯಾವಾಗಲೂ ನಾ ಏನಾದರೂ ಅರ್ಜೆಂಟ್ ಕೆಲಸ ಇದ್ರೆ ಏನ್ ಮಾಡ್ತೀನಿ, ಊರಿಗೆ ಬರಬೇಕು ಅಂತ ಇದ್ದಾಗ ಏನ್ ಮಾಡ್ತೀನಿ, ಒಂದು ಸುಳ್ಳು ಹೇಳ್ತೀನಿ. ಅದು ಏನಾರ ಯಾಕಂದ್ರೆ ನಾ ಪ್ರಾಜೆಕ್ಟ್ ಕೆಲಸದಿಂದ ಒಂದೊಂದ್ಸಲ ಬರ್ಲಿಕ್ಕೆ ಆಗೋದಿಲ್ಲ. ಬಟ್ ಈ ಸಲ ಏನ್ ಮಾಡಿದೆ, ಲಾಸ್ಟ್ ಸ್ಯಾಟರ್ಡೆ ರಿಸರ್ವೇಷನ್ ಮಾಡಿದೆ. ಆಮೇಲೆ ಫ್ರೈಡೆ ದಿನ ಹೇಳಿದೆ, ನಾನು ವಿಚಾರ ಮಾಡಿದ ತಲೆಯಾಗ ಏನಾರ ಒಂದು ಅರ್ಜೆಂಟ್ ಸಿಚುವೇಶನ್ ಕ್ರಿಯೇಟ್ ಮಾಡಬೇಕು, ಊರಿಗೆ ಹೋಗ್ಬೇಕು, ಪ್ರೋಗ್ರಾಮ್ ಅಟೆಂಡ್ ಮಾಡಬೇಕು, ಮತ್ತೆ ಬರ್ಬೇಕು. ಮತ್ತೆ ಆಮೇಲೆ ಅನ್ನಿಸ್ತು, ನೋಡೋಣ, ಸುಳ್ಳು ಹೇಳಿದ್ರೆ ಇದೇ ಹ್ಯಾಪಿ ಬರ್ತು, ಮತ್ತೆ ಬಾಸನ್ ಜೊತೆಗೆ ಬೇಡ, ನೋಡೋಣ, ಇದೊಂದ್ಸಲ ಹೇಳಮ್ಮ, ಕ್ಲಿಯರ್ಲಿ ಹೇಳ್ಬಿಡಮ್ಮ ಅಂತ ಹೇಳ್ದೆ.